ನೋಡು, ಅವನು ಒಂದು ಹುಡುಗಿಗೆ ಪ್ರಪೋಸ್ ಮಾಡೋದಂತಮ್ಮ ಇವತ್ತು. ಬಿದ್ಲೇನ್ಲ? ಒಪ್ಕೊಂಡ್ಲಾ?
ಕಣಪ್ಪ, ಅದೊಂದು ಬಾಕಿ ಐತೆ.
ಗೈಸ್, ಇವತ್ತು ನಮ್ಮ ಚಿರಂಜೀವಿ ಇದು ಒಂದು ಹುಡುಗಿನ ಡೇಟ್ ಮಾಡಕ್ಕೆ ಏನಕ್ಕೋ ಹೋಗಿದ್ನಂತೆ. ಅದಕ್ಕೆ ಅವನ ಹತ್ರ ಫಾರ್ಮಲ್ ಶೂಸ್ ಇಲ್ಲಿ ಇರ್ಲಿಲ್ವಂತೆ.
ಇರ್ಲಿಲ್ವಂತೆ ಅದಕ್ಕೆ.
ಅದಕ್ಕೆ ನಂದೇ ಇಸ್ಕೊಂಡು ಹೋಗಿದ್ದ.
ಬಿಡು ಬಿಡು ಬಿಡು. ಶರತ ಬಂದಿರ್ಲಿಲ್ವಾ?
ಬಂದು ಹೋದ. ಇಲ್ಲ, ಅವನು ಆಡಿಟೋರಿಯಮಲ್ಲಿ ಕೂತವನೆ.
ಹೌದೇನ?
ಅದೇ ಇನ್ಫೋಸಿಸ್.
ಅವನ್ ನೋಡಿರ್ತಾನೆ, ಹೇಳಲ್ಲ ಅಲ್ಲೇನ?
ಯಾಕಪ್ಪ ಹೇಳಲ್ಲ? ವ್ಲಾಗೇ ಮಾಡಲ್ಲನಪ್ಪ ಡೈಲಿ.
ವ್ಲಾಗ್ ಮಾಡ್ತೀಯಾ?
ಮತ್ತೆ ಇವಾಗ ಮನೆ ಹೊಲ್ಟಾ?
ಮನೆ ಹೋಗಿ ಮಧ್ಯಾಹ್ನ ಲಾವ್ ಆಯ್ತು, ಹೋಗು.
ಮತ್ತೆ ಮಧ್ಯಾಹ್ನ ಕ್ಲಾಸ್ ಆಯ್ತಾ? ಲ್ಯಾಬು. ನಮ್ಮ ಮನೇಲಿ ಸದ್ಯದ್ರಲ್ಲಿ ಹಬ್ಬ ಇರೋದ್ರಿಂದ ನಮ್ಮಮ್ಮ ಇಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡು ಕೂತವ್ರೀಗ. ಗೈಸ್, ನಮ್ಮ ಚಾರ್ಲಿಗೆ ಈ ಟವಲ್ ಮೇಲೆ ಎಷ್ಟು ಪ್ರೀತಿ ನೋಡಿ. ಹಿಂಗೆ ಟವಲ್ ಆಡ್ಸಿದ್ರೆ ಸಾಕು, ಫುಲ್ಲು ಆಟಾಡೋ ಮೂಡಿಗೆ ಬರ್ತಾನೆ. ಗೈಸ್, ನಮ್ಮಮ್ಮ ಇಲ್ಲೆಲ್ಲ ಫುಲ್ಲು ಒರ್ಸಿ ಒರ್ಸಿ ಸುಸ್ತಾಗ್ಬಿಟ್ಟವ್ರೆ. ಇದು ಜ್ಯೂಸ್ ಏನಾರು ತಂದ್ಕೊಡ್ಲಾ?
ನಡಿಯ ಮುಚ್ಕೊಂಡು.
ಬೇಡವಾ? ಜ್ಯೂಸ್ ಬೇಡವಾ?
ಸುಮ್ಮನೆ ಆಗ ಚಿರಣ.
ಸರಿ ಆಯ್ತು ಬಿಡು, ಹೋಯ್ತೀನಿ. ಕಬ್ದಲ್ಲಿ ತರಲ್ಲ ಪಾರ್ಸಲ್ಲು?
ಯಾಕೆ ಹಿಂಗ್ ಸಾಯ್ತೀಯ? ಹೋಗು ಸುಮ್ಮನೆ.
ಅಮ್ಮ ಹೊಟ್ಟೆ ಹಸಿದಿತ್ತು ಕಣಮ್ಮ, ಬೆಳಗ್ಗೆ ಉಪ್ಪಿಟ್ಟು.
ಹೋಗಿ ಇಕ್ಕೊಂಡು ತಿನ್ನು.
ಹೌದಾ, ಮಾಡಿಟ್ಟಿದ್ಯಾ? ಗೈಸ್, ಅದೇನೋ ಗೊತ್ತಿಲ್ಲ ಗುರು, ಇವತ್ತಿನ ದಿನ ಒಂಥರ ಬೇಜಾರು, ಬೋರಿಂಗಲ್ಲಿತ್ತು. ಅದಕ್ಕೆ ಇವತ್ತು ಸಂಜೆ ಹೊತ್ತು ಸ್ವಲ್ಪ ಹೊತ್ತು ನಮ್ಮನೆ ಟೆರೆಸ್ ಮೇಲೆ ಸಾಂಗ್ ಕೇಳ್ಕೊಂಡು ವಾಕ್ ಮಾಡ್ತಿದ್ದೆ. ಅದನ್ನೇ ಈಗ ಟೈಮ್ ಲ್ಯಾಪ್ಸಿಗೆ ಈಗ ಇಟ್ಟಿದ್ದೀನಿ. ಅಮ್ಮ, ಇಲ್ಲೇ ಕಟ್ಟಿಂಗ್ ಅಂಗಡಿಗೆ ಹೋಗಿ ಬರ್ತೀನಿ. ಗಡ್ಡ ಗಡ್ಡ ಟ್ರಿಮ್.
ಜಾಕೆಟ್ ತೆಗ್ದೋಗವ.
ಇರ್ಲಿ ಬಿಡು ಜಾಕೆಟ್. ಗೈಸ್, ಮನೆ ಹತ್ರಕ್ಕೆ ನಮ್ಮ ರಾಘು ಬಂದಿದ್ದ. ಈಗ ಇವನ್ ಬಂದಿದ್ನಲ್ಲ, ಈಗ ಅತ್ಲಾಗಿ ಇದಕ್ಕೆ ಹೋಗ್ಬಿಟ್ಟು ಬರೋಣ ಅನ್ಕಂಡೆ. ಸ್ವಲ್ಪ ಗಡ್ಡೆ ಏನಾದ್ರು ಶೇಪ್ ಕೊಡ್ಸ್ಕೊಂಡು ಬರೋಣ ಅಂತ. ಬರ್ಲಾ? ಗೈಸ್, ಅಲ್ಲಿ ಗಣಪತಿ ಇದ್ ಕಾಣ್ತಿದ್ಯಲ್ಲ, ಹೇರ್ ಅಂಡ್ ಕೇರ್, ಕರೆಕ್ಟಾಗಿ ಅಲ್ಲೇ ಇರೋದು. ಅಂದರೆ ನಾರ್ಮಲಾಗಿ ಅಲ್ಲೇ ಕಟ್ಟಿಂಗ್ ಆಗಲಿ ಅಥವಾ ಗಡ್ಡ ಶೇಪ್ ಏನಾರು ಕೊಡ್ಸೋದಾದ್ರೆ ಅಲ್ಲೇ ಕೊಡ್ಸೋದು. ಆದರೆ ಅಲ್ಲಿ ಮಾತ್ರ ಸಖತ್ ರಶ್ ಐತೆ. ಅದಕ್ಕೆ ಇಲ್ಲೇ ಸ್ಫೂರ್ತಿ ಕಾಫಿಗೆ ಈಗ ಬಂದ್ವಿ. ಒಂದೊಂದು ಕಾಫಿ ಹೇಳಿದ್ದೀನಿ. ಇದು ಶುಗರ್ಲೆಸ್ಸಾ? ಗೈಸ್, ಆ್ಯಕ್ಚುಲಿ ಇದು ಶುಗರ್ಲೆಸ್ ಇದು ಕಾಫಿ. ಆಹಾ, ಗಂಟ್ಲಿಗೆ ಜಾಸ್ತಿನೇ ಉಯ್ಕೊಂಡೆ, ಸುಡ್ತು ಗಂಟ್ಲು. ಹೋಗಿದ್ದೆ, ಫುಲ್ ರಶ್ ಇತ್ತು, ಬಂದೆ ಅತ್ಲಾಗಿ. ಶನಿವಾರ ಮಧ್ಯಾಹ್ನ ಹಂಗೆ ಹೋಗೋಣ ಅನ್ಕೊಂಡು. ಗೈಸ್ ನೋಡಿ, ಇವಾಗಿನ ಯೂತ್ಸ್ಗಳು. ಎಷ್ಟನೇ ಕ್ಲಾಸ್ ನೀನು? 10th ಅಲ್ಲ? ನೋಡಿ, 10th ಸ್ಟ್ಯಾಂಡರ್ಡಿಗೆ ಜಿಮ್ಮಿಗೆ ಬಂದವನೆ ನೋಡಿ. ಇನ್ಸ್ಪಿರೇಷನ್ ಯಾರು ಅಂದ್ರೆ ಇವರೇ ಇನ್ಸ್ಪಿರೇಷನ್. ಹಾ, ಓಕೆ ಆತ.
ಕಿಸ್ ಆಯ್ತಾ?
ಹೇಗಾಗಿ
ನೋಡಿ, 10ನೇ ಕ್ಲಾಸ್ ಅವರು ಜಿಮ್ಮಿಗೆ ಬರ್ತಾರೆ. ಸಾದಿಕ್ ಭಯ್ಯ, ಸುಮಾರು ಜನ ಹೇಳ್ತಾರಲ್ಲ 10ನೇ ಕ್ಲಾಸ್ 9ನೇ ಕ್ಲಾಸಿಗೆಲ್ಲ ಜಿಮ್ಮಿಗೆ ಹೋಗ್ಬಾರ್ದು ಅಂತ, ನೀವೇನು ಹೇಳ್ತೀರ ಅದಕ್ಕೆ?
ಮಾಡ್ಬೋದು, ಏನಿಲ್ಲ. ಫಿಸಿಕಲ್ ಆಕ್ಟಿವಿಟಿ ಅಷ್ಟೇ.
ಮಾಡ್ಬೋದು ಅಂತೀರ? ಎಸ್.
ಒಲಿಂಪಿಕ್ಸ್ ಎಲ್ಲ ಇದೆ, ನೋಡಿಲ್ವಾ ನೀವು?
ಅಲ್ಲ ಅಲ್ಲ, ಅದು ಇಂಡಿಯನ್ ಪೇರೆಂಟ್ಸಿಗೆ ಅರ್ಥನೇ ಆಗಲ್ಲ.
ಇಲ್ಲ ಇಲ್ಲ, ಮಾಡ್ಬೋದು. Actually main body build physically for.
ಮಾಡ್ಬೋದು. ಹಾಂ,
ನೀನು ಬೇರೆದಕ್ಕೆ ಏನು ಆ್ಯಕ್ಟಿವ್ ಇರಲ್ಲ. ನೀನು ಎಷ್ಟು ಫಿಸಿಕಲ್ ಮಾಡ್ತೀಯ ಅಷ್ಟು ಹ್ಯೂಮನ್ ಗ್ರೋತ್, ಬಾಡಿಯಲ್ಲಿ ಗ್ರೋತ್ ಜಾಸ್ತಿ ಆಗುತ್ತೆ.
ಸ್ಟ್ರೆಂತ್, ಹೆಲ್ದಿ. ಹ್ಞೂ ಹ್ಞೂ ಮತ್ತೆ ಹೈಟು
ಅದು ಡಿಪೆಂಡ್ ಆನ್ ಜೆನೆಟಿಕ್ಸ್, ನಿಮ್ಮ ಫ್ಯಾಮಿಲಿ ಮೇಲೆ, ಫ್ಯಾಮಿಲಿ ಮೇಲೆ, ಜೆನೆಟಿಕ್ಸ್ ಮೇಲೆ ಡಿಪೆಂಡ್ ಅಲ್ಲ.
ಅದೆಲ್ಲ ಸುಳ್ಳಲ್ಲ ಹಂಗಿದ್ರೆ?
ಒಬ್ಬೊಬ್ಬರೇ ಸಣ್ಣನೇ ಇರ್ತಾರೆ, ಆ್ಯಕ್ಟಿವಿಟಿ ಮಾಡಿದಾಗ ಸಡನ್ ಗ್ರೋತ್ ಆಗುತ್ತೆ ಅವ್ರದ್ದು.
ಗೈಸ್ ನೋಡಿದ್ರ, ಆ ಥರ ಎಲ್ಲ ಸುಳ್ಳು ಅದೆಲ್ಲ ಅಲ್ವೇನಾ? ಬನ್ನಿ, ಇವತ್ತಿನ ವರ್ಕೌಟ್ ಶುರು ಮಾಡೋಣ. ಇವತ್ತಿನ ವರ್ಕೌಟ್ ಲ್ಯಾಟ್ಸ್ ಮತ್ತೆ biceps.
Ooh, you wanna come and get me, kick me down and make me hurt myself. Oh no, you will never forget me. I'm imprinted on your heart, I swear, I swear. At times you make me angry, but I know that it could always be worse, be worse, be worse. Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws that stopped you. I don't wanna ever see you in the same room.
ಎಲ್ಲಿ ಸ್ಮೈಲ್ ಕೊಡಿ. ಗೈಸ್, ಒಳ್ಳೆ ಜಿಮ್ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಹಂಗೆ ಬರ್ತಾ ಮನೆಗೆ.
50 ಗ್ರಾಮ್ ತಗೋಬಾ.
ಹಾಂ, 100 ಗ್ರಾಮ್ ತಂದೆ.
50 ಗ್ರಾಮ, 50 ಗ್ರಾಮೇ ಸಾಕಿದ್ದು ಅದರಲ್ಲೇ.
ಸ್ಟಾರ್ಟಿಂಗ್ ತಗೊಂಡೆ, ಇಷ್ಟೇ ಎಷ್ಟಿತ್ತು, ಅದಕ್ಕೆ ಅದನ್ನ ನೋಡಿ ಅತ್ಲಾಗಿ 100 ಗ್ರಾಮ್.
ಹ್ಞೂ, ಅಷ್ಟೇ, 50 ಗ್ರಾಮೇ ತರಬೇಕು, ಅದರಲ್ಲೇ ಮಿಕ್ಕತ್ತೆ ಇದು.
ಹೌದಾ? ಹಂಗೆ ಬರ್ತಾ ಇದೊಂದು ಕಡಲೆ ಬೀಜ ತಗೊಂಡ್ ಬಂದ. ನಮ್ಮ ಅಪ್ಪ ತರ ಕೇಳಿದ್ರು, ಏನಕ್ಕೆ ಪಾಪ ಕಡಲೆ ಬೀಜ?
ಸುಮ್ಮನೆ ತಿನ್ನಕ್ಕೆ.
ಸುಮ್ಮನೆ ತಿನ್ನಕ್ಕಂತೆ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಅಪ್ಪಂಗೆ ತಂದು ಕೊಟ್ಟನಲ್ಲ ಕಡಲೆ ಬೀಜ, ಅದು ನಮ್ಮ ಅಪ್ಪಂಗೆ ಟಾನಿಕ್ಕಿಗೆ ಕಡಲೆ ಬೀಜ ತಂದು ಕೊಟ್ಟಿದ್ದು ನೆನ್ಸಕ್ಕೆ. ಗೈಸ್, ಇವಾಗ ಟೈಮು 9:30 ಆಗೈತೆ. ಅದಕ್ಕೆ ಈಗ ಬಿಗ್ ಬಾಸ್ ನೋಡ್ತಿದ್ದೀನಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ನ ಕಮೆಂಟ್ ಮಾಡಿ ಗೈಸ್. ಇವಾಗಿಂದಿರೋ ಪ್ರೆಸೆಂಟ್ ಸೀಸನಲ್ಲಿರೋ ಕಂಟೆಸ್ಟೆಂಟು ನಂಗೊತ್ತು ಸುಮಾರು ಜನಕ್ಕೆ ಜಗದೀಶ್ ಅನ್ನೋರೇ ಇಷ್ಟ ಅಂತ ಕಮೆಂಟ್ ಮಾಡಿ ನೋಡೋಣ.
ಗೈಸ್, ಆ್ಯಕ್ಚುಲಿ ಇವಾಗ ಒಂದು ನಿಮಿಷ. ಆ್ಯಕ್ಚುಲಿ ಇವಾಗ ಊಟ ಮಾಡ್ತಿದ್ನಾ, ಊಟ ಮಾಡ್ತಿರ್ಬೇಕಾದ್ರೆ ಒಬ್ಬರು ಕಮೆಂಟ್ ಹಾಕಿದ್ರು, ಬ್ರೋ ನೀನು ಏನು ಡಯಟ್ ಮಾಡ್ತೀಯಾ, ಏನಾದರೂ ಡಯಟ್ ಪ್ಲ್ಯಾನ್ ಹೇಳಿದಾರ ಜಿಮ್ಮಲ್ಲಿ, ಆಮೇಲೆ ಏನು ತಿಂತೀಯ ಅಂತ ಎಲ್ಲ ಕಮೆಂಟ್ ಹಾಕಿದ್ರು. ಆ್ಯಕ್ಚುಲಿ ಏನು ಹಂಗೇನು ಡಯಟ್ ಏನು ಪ್ಲ್ಯಾನ್ ಏನು ಮಾಡಲ್ಲ ಗುರು. ನಾವು ಅಮ್ಮ ಅನ್ನ ಸಾಂಬಾರು ಮಾಡಿರ್ತಾರೆ, ಅದೇ ಊಟ ಮಾಡ್ತೀನಿ. ಆ್ಯಕ್ಚುಲಿ ಜಿಮ್ಮಿಗೆ ಹೋಗೋರು ಈ ತೂಕದ ಲೆಕ್ಕದಲ್ಲಿ ತಿಂತಾರೆ, ಗ್ರಾಮ್ ಲೆಕ್ಕದಲ್ಲಿ.
ನಾನು
ನೋಡಿ ನಮ್ಮಮ್ಮ ಏನಂತವ್ರೆ ಆಯ್ತಾ. ಹಂಗೆ ಡಯಟ್ ಏನು ಪ್ಲ್ಯಾನ್ ಮಾಡಲ್ಲ, ಚೆನ್ನಾಗಿ ನೀವು ತಿನ್ನಿ ಹೇಳ್ಬೇಕಂದ್ರೆ ಅದೆಲ್ಲ ಸುಮ್ಮನೆ. ಅಂದರೆ ಏನಂದರೆ ಲಿಮಿಟು, ಅಂದರೆ ಲಿಮಿಟ್ ಅಂದರೆ ಈ ಜಾಸ್ತಿ ಆಯಿಲ್ ಫುಡ್ ಜಾಸ್ತಿ ತಿನ್ಬೇಡಿ, ಜೊತೆಗೆ ಜಾಸ್ತಿ ಈ ಸಕ್ಕರೆ ಅನ್ನೋದು ಜಾಸ್ತಿ ತಿನ್ಬೇಡಿ. ಈ ಕೆಫೆಗೆಲ್ಲ ಹೋದಾಗ ಆ ಫ್ರೆಂಚ್ ಫ್ರೈಸು ಆಮೇಲೆ ಆ ಮಿಲ್ಕ್ ಶೇಕ್ಗಳು ಅದೇನೋ ಕುಡಿಯೋಕ್ಕೆ ತಿನ್ನೋಕ್ಕೆ ಹೋಗ್ಬಿಡಿ ಗೈಸ್. ಈಗ ಪ್ರೆಸೆಂಟು ನಾನು ಅದು ಬಿಟ್ಟಿದ್ದೀನಿ, ಬಟ್ ಕಂಪ್ಲೀಟಾಗಂತೂ ಬಿಟ್ಟಿಲ್ಲ ಬಿಡಿ, ಆಯಿಲ್ ಫುಡ್ಡು ಆಗಲಿ ಶುಗರ್ ಆಗಲಿ, ಬಟ್ ಬಿಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಅದು ಒಳ್ಳೇದು ಅದು ಆ್ಯಕ್ಚುಲಿ, ಅಲ್ವೇನಮ್ಮ? ಗೈಸ್ ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ನಿನ್ನೆ ಆ್ಯಕ್ಚುಲಿ ವ್ಲಾಗು ಸ್ವಲ್ಪ ಕಡಿಮೆನೇ ವ್ಲಾಗ್ ಮಾಡಿದೆ ಗುರು. ಅಂದರೆ ಏನು ಬರೀ ಒಂದು 7 ನಿಮಿಷ ಆಗೈತೆ ಅಷ್ಟೇ. ಆಮೇಲೆ ನಾಳೆ ಬೆಳಗ್ಗೆ ಅಂದರೆ ಇವತ್ತು ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡೆ, ಬಟ್ ಆಗ್ತಾನೆ ಇಲ್ಲ ಗುರು. ಬೆಳಗ್ಗೆ ಎದ್ದೇಳಕ್ಕೆ ಆಗ್ತಿಲ್ಲ ಬೇಗ. ಒಂದು 6 ಗಂಟೆ ಅದಕ್ಕೂ ಎದ್ದೇಳಕ್ಕೂ ಆಗ್ತಿಲ್ಲ. ಬರೀ 7 ಗಂಟೆ 7:30 ಅಷ್ಟೇ. ಸುಮ್ಮನಿರ ಚಾರ್ಲಿ. ಈಗ ಇವನನ್ ಬೇರೆ ಈಗ ಇಟ್ಕೋಬೇಕು ಗೈಸ್. ಗೈಸ್ ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಹ್ಞೂ ಸರಿ ಆಯ್ತು, ನೋಡಿ ನಡಿ ನಡಿ. Take care, tata, bye bye.
I want to show you all what you deserve. And oh, we got so much to learn. And just like when we said I do, and it's only you that can do it like that. Yeah, I like it.